ಕುಮಟಾ ಮೂರೂರಿನ ಕೋಣಾರೆ ಮಹಾವಿಷ್ಣು ದೇವಾಲಯದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಅಖಂಡ ಭಜನಾ ಯಾಮಾಷ್ಟಕ ತಾಳಮದ್ದಳೆ ಉಪನ್ಯಾಸ ಕಾರ್ಯಕ್ರಮ ನೆರವೇರಿತು. ತಿಂಗಳ ಐದು ಶನಿವಾರಗಳಲ್ಲಿ ಎರಡು ವಾರ ಭಜನಾ ಕಾರ್ಯಕ್ರಮ ನಡೆದರೆ ಒಂದು ವಾರ ಸರ್ವೇಶ್ವರ ಹೆಗಡೆ ಮೂರೂರು ನೇತೃತ್ವದಲ್ಲಿ ತಾಳಮದ್ದಳೆ ಹಾಗೂ ಇನ್ನೊಂದು ವಾರ ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈ ಇವರಿಂದ ಉಪನ್ಯಾಸ ಕಾರ್ಯಕ್ರಮ ನೆರವೇರಿತು. ಕೊನೆಯ ವಾರ ಬಿಗ್ ಬಾಸ್ ಖ್ಯಾತಿಯ ಬಹುಮುಖ ಪ್ರತಿಭೆ ರವಿ ಮೂರೂರ್ ಇವರಿಂದ ಭಾವಲಹರಿ ಕಾರ್ಯಕ್ರಮ ಜನಮೆಚ್ಚುಗೆಗೆ ಪಾತ್ರವಾಯಿತು.
ಇವತ್ತು ಶ್ರಾವಣ ಮಾಸದ ಕೊನೆಯ ಶನಿವಾರದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಈ ವರ್ಷ ಒಟ್ಟು ಐದು ಶ್ರಾವಣ ಶನಿವಾರದ ಕಾರ್ಯಕ್ರಮವನ್ನ ನಾವು ನಮ್ಮ ಕೋಣಾರೆ ಮಹಾವಿಷ್ಣು ದೇವಸ್ಥಾನದಲ್ಲಿ ನೆರವೇರಿಸಿದ್ದೇವೆ. ಇದು ಐದನೇ ಕಾರ್ಯಕ್ರಮ. ಮೊದಲನೇದಾಗಿ ನಾವು ಯಾಮಾಷ್ಟಕ ಅಂದ್ರೆ ಭಜನೆಯನ್ನ ಮಾಡಿ ಮೊದಲನೇ ಶ್ರಾವಣ ಶನಿವಾರವನ್ನ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ತದನಂತರ ತಾಳಮದ್ದಲೆ ಶಲ್ಯ ಸಾರಥ್ಯ ಅತ್ಯಂತ ಸೊಗಸಾಗಿ ಆ ಒಂದು ರೀತಿ ವಾಗ್ವಾದಗಳು ನಡೆದು ಒಳ್ಳೆ ರೀತಿ ಆ, ತಾಳಮದ್ದಲೆಯನ್ನ ನಡೆದಿದೆ. ತದನಂತರ ಆ, ಉಪನ್ಯಾಸ ಕಾರ್ಯಕ್ರಮ, ಉಪನ್ಯಾಸ ವಿದ್ವಾನ್ ಉಮಾಕಾಂತ ಭಟ್ ಅವರು ಇದರಲ್ಲಿ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅವರು ಒಂದೂವರೆ ಗಂಟೆ ಏನು ಉಪನ್ಯಾಸ ಮಾಡಿದ್ರು. ಇಲ್ಲಿ ಅತ್ಯಂತ ಮಹತ್ವವಾದದ್ದು ಏನಂದ್ರೆ ವಿಷ್ಣು ನಿಂತ್ಕೊಂಡಿದ್ದಾನೆ, ಗರುಡ ಕೂತ್ಕೊಂಡಿದ್ದಾನೆ ಅಂತ ಹೇಳಿ. ಅಂದ್ರೆ ವಿಷ್ಣು ನಿಂತ್ಕೊಂಡು ಸಮಸ್ತ ಕೇರಿಯ ಭಜಕರನ್ನ ಕಾಪಾಡ್ತಾ ಇದ್ದಾನೆ ಹೇಳುವಂತದನ್ನು ಮಾತನ್ನು ಅವರು ಕೊನೆಯದಾಗಿ ಹೇಳಿದ್ರು. ಇವತ್ತು ಭಾವಲಹರಿ ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕು ಕೊಡೋದಕ್ಕೆ ರವಿ ಮೂರೂರವರು, ಶ್ರೀಯುತ ರವಿ ಮೂರೂರವರು ಅವರ ತಂಡದವರು ಇವಾಗ ಆಗಮಿಸಿದ್ದಾರೆ. ಅವರನ್ನ ನಾನು ನಮ್ಮ ಸಮಿತಿಯ ಪರವಾಗಿ ಹಾಗೂ ಕೇರಿಯ ಸಮಸ್ತ ಭಜಕರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ಗುರುರಾಜ್ ಆಡುಕಳ ತಬಲಾದಲ್ಲಿ ಸಾಥ್ ನೀಡಿದರೆ ಅಜಯ್ ಹೆಗಡೆ ಹಾರ್ಮೋನಿಯಂನಲ್ಲಿ ಹಾಗೂ ಅನಂತ್ ಹೆಗಡೆ ತಾಳದಲ್ಲಿ ಸಹಕಾರ ನೀಡಿದರು. ಯಕ್ಷಗಾನ ಖ್ಯಾತ ಸ್ತ್ರೀವೇಷಧಾರಿ ಸುಬ್ರಹ್ಮಣ್ಯ ಮೂರೂರವರು ಕಾರ್ಯಕ್ರಮದ ಕುರಿತು ವಿವರಣೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ಕೋಣಾರೆ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮದ ವಿವರಗಳನ್ನು ಇಲ್ಲಿ ಸಲ್ಲಿಸ್ತಾ ಇದ್ದೇನೆ. ಆಡಳಿತ ಕಮಿಟಿಯವರು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಮಾತ್ರ ನಾಲ್ಕು ಶನಿವಾರ ಬರಲಿ ಅಥವಾ ಐದು ಶನಿವಾರ ಬರಲಿ, ಐದು ಶನಿವಾರಗಳಲ್ಲಿ ಐದು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳುವುದು ಇಲ್ಲಿಯ ಸಂಪ್ರದಾಯ ಪದ್ಧತಿ. ಬಹಳ ವರ್ಷಗಳಿಂದ ಅದು ಕೋಣಾರ ದೇವಸ್ಥಾನದಲ್ಲಿ ನಡೆಯುತ್ತಾ ಬಂದಿದೆ. ಹಾಗೆ ಈ ವರ್ಷ ಐದು ಶನಿವಾರಗಳು ಬಂದಿದ್ದರಿಂದ ಶ್ರಾವಣ ಮಾಸದಲ್ಲಿ ಐದು ಶನಿವಾರ ಐದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈಗಾಗಲೇ ನಾಲ್ಕು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಪನ್ನಗೊಂಡಿದೆ. ಮೊದಲನೆಯದಾಗಿ ಒಂದು ಇಡೀ ದಿವಸ ಅಹೋರಾತ್ರಿ ಭಜನೆ, ಇದು ದೇವಸ್ಥಾನ ಆದ್ದರಿಂದ ಅದಕ್ಕೆ ಯಾಮಾಷ್ಟಕ ಅಂತ ಹೆಸರು. ಇನ್ನೊಂದು ದಿವಸ ನಮ್ಮ ಕೆರೆಕೈ ಉಮಾಕಾಂತ್ ಭಟ್ರು ವಿದ್ಯಾವಾಚಸ್ಪತಿ ಅವರಿಂದ ಒಂದು ಅದ್ಭುತವಾದಂತಹ ಉಪನ್ಯಾಸ, ಅರ್ಚನೆ ಮತ್ತು ವಿಜ್ಞಾನ ಎನ್ನುವುದರ ಕುರಿತು ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಆಮೇಲೆ ಒಂದು ದಿವಸ ಪ್ರಖ್ಯಾತ ತಾಳಮದ್ದಲೆ ಅರ್ಥಧಾರಿಗಳು ವಾಸುದೇವ ರಂಗಭಟ್ರು ಮತ್ತು ಹರೀಶ್ ಬೋಳಂತಿ ಮಗರು, ಹಾಗೆಯೇ ಇನ್ನೂ ಒಂದು ಎರಡು ಮೂರು ಜನ ಪ್ರಸಿದ್ಧ ಅರ್ಥಧಾರಿಗಳನ್ನು ಸೇರಿಸಿಕೊಂಡು ಒಂದು ತಾಳಮದ್ದಲೆ, ಆ ಕಾರ್ಯಕ್ರಮ ಕೂಡ ಅತ್ಯಂತ ಚೆನ್ನಾಗಿ ನಡೆಯಿತು. ಆಮೇಲೆ ಊರಿನವರ ಆಸಕ್ತ ಎಲ್ಲ ಭಕ್ತಾದಿಗಳು ಸೇರಿ ಒಂದು ದಿವಸದ ಭಜನೆ ಕಾರ್ಯಕ್ರಮ. ಅದರ ನಂತರದಲ್ಲಿ ಇದು ಐದನೇ ಶನಿವಾರ. ಇವತ್ತಿನ ದಿವಸ ಬಿಗ್ ಬಾಸ್ ಖ್ಯಾತಿಯ ರವಿ ಮೂರೂರ್ ಸಂಗಡಿಗರಿಂದ ಇವತ್ತು ಭಾವಲಹರಿ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ರವಿ ಮೂರವರು ಭಾಗವಹಿಸಲಿಕ್ಕಿದ್ದಾರೆ. ಹಾಗೆಯೇ ಗುರುರಾಜ್ ಆಡುಕಳ ಅವರು ತಬಲಾ ಸಾಥ್ ನೀಡಲಿಕ್ಕಿದ್ದಾರೆ. ಹಾಗೆ ಅಜಯ್ ವರ್ಗಾಸರ ಅವರು ಹಾರ್ಮೋನಿಯಂನಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮೂರ್ತಿ ಮತ್ತಿಘಟ್ಟ ಇವರು ತಾಳ ಬಾರಿಸಲಿಕ್ಕಿದ್ದಾರೆ. ಹೀಗೆ ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ, ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲರ ಸಹಕಾರ ಇದೆ ಇದಕ್ಕೆ. ಇಲ್ಲಿಯವರೆಗೆ ಎಲ್ಲ ಸಹಕಾರ, ಎಲ್ಲ ರೀತಿಯ ಸಹಕಾರ ಕೊಟ್ಟಿರುವ ಎಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ಪುಟಾಣಿ ಮಕ್ಕಳಿಂದ ಭರತನಾಟ್ಯ ಹಾಗೂ ಯಕ್ಷನೃತ್ಯ ಕಾರ್ಯಕ್ರಮ ನೆರವೇರಿತು.
ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದನೆ. ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುದ್ದ ಕೊಟ್ಟು, ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುದ್ದ ಕೊಟ್ಟು, ನಿಲ್ಲದೆ ಓಡಿಪೋದ ಕಳ್ಳಗೆ ಬುದ್ಧಿ ಬೇಳೆ, ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದನೆ.
ಕೊಳಲ ಊದುತ್ತ ಬಂದ, ಕೊಳಲ ಊದುತ್ತ ಬಂದ ಗೋಪಿಯ ಕಂದ, ಗೋಪಿಯ ಕಂದ, ಕೊಳಲನೂದುತ್ತ ಬಂದ.
ಆ ದಿನ ತರಗಿಡದಿ ದಿನ ತರಗಿಡತೈ ದಿನ ತರಗಿಡದಿ ದಿನ ತರಗಿಡತೈ ದಿನ ತರಗಿಡತದ್ದಿ ದಿನ ತರಗಿಡತತ್ತೈ. ಕೊಳಲನೋದುತ್ತ ಬಂದ.
ನಂತರ ದೇವಾಲಯದ ಮುಖ್ಯಸ್ಥರಾದ ಜಿ I Hegde ಹಾಗೂ ಸದಸ್ಯರು ರವಿ ಮೂರೂರ್ ಹಾಗೂ ಸಂಗಡಿಗರನ್ನ ಸ್ವಾಗತಿಸಿದರು. ರವಿ ಮೂರೂರ್ ಅವರ ಹಾಡುಗಾರಿಕೆ ಸದ್ಭಕ್ತರನ್ನ ಮಂತ್ರಮುಗ್ಧಗೊಳಿಸಿತು.
ಸುಗುಣಮತಿಯನು ಇತ್ತು ಕಾಯೋ ಸುಗುಣಮತಿಯನು ಇತ್ತು ಕಾಯೋ ನಮಿಪೆನ ಹುಲು ಮಾನವ ನಮಿಪೆನ ಹುಲು ಮಾನವ. ಆ ಶ್ರೀಧರ ನಿನ್ನ ಚರಣ ಕಮಲದಿ ಕಂಡೆನು ಶ್ರೀಪಾದವ. ಶ್ರೀಧರ ನಿನ್ನ ಚರಣ ಕಮಲದಿ ಕಂಡೆನು ಶ್ರೀಪಾದವ.
ಶ್ರೀಧರ ನಿನ್ನ ಚರಣ ಕಮಲದಿ ಕಂಡೆನು ಶ್ರೀಪಾದವ, ಕಂಡೆನು ಶ್ರೀಪಾದವ. ಸುಗುಣಮತಿಯನು ಇತ್ತು ಕಾಯೋ, ಸುಗುಣಮತಿಯನು ಇತ್ತು ಕಾಯೋ, ನಮಿಪೆನ ಹುಲುಮಾನವ, ನಮಿಪೆನ ಹುಲುಮಾನವ.